ಸರ್, ಈ ವಿಷ್ಣುವರ್ಧನ್ ಅನ್ನೋ ಕಲೆ ನಿಮ್ಗೆ ಹೆಂಗೆ ಉತ್ಪತ್ತಿ ಆಯ್ತು ಸರ್?
ಸರ್, ಎರಡು ಸಾವಿರದ ಏಳರಲ್ಲಿ ನಾನು ಬೆಂಗಳೂರು ಹೋಗಿದ್ದು.
ಓಕೆ ಸರ್.
ಹೋದಾಗ ವಿಷ್ಣು ಸರ್ ಇದ್ದರು, ಎಲ್ಲ ಆಯಿತು, ತೀರಿ ಹೋದರು. ಪಾಪ ಒಳ್ಳೆ ಕಲಾವಿದರಲ್ಲಪ್ಪ ಇವರು ಅಂದ್ಕೊಂಡು ಇದ್ದೆ.
ಹಾಂ ಸರ್.
ತೀರುವಾಗಿ ಐದು ವರ್ಷ ಆಯ್ತು ಅವರು.
ಹಾಂ
ಆದಾಗ ನಾನೇನು ಮಾಡ್ತಿದ್ದೆ, ದ್ವಿಚಕ್ರ ವಾಹನ ಓಡಿಸುವಾಗ ಒಂದು ಬಿಳಿ ಬಟ್ಟೆ, ಕೂದಲು ಉದುರಬಾರ್ದು ಒಂದು ಹೆಲ್ಮೆಟ್ ಹಾಕಿದರೆ ಕೂದಲು ಉದುರಬಾರ್ದು ಒಂದು ಬಿಳಿ ಬಟ್ಟೆ ಕಟ್ಟಿದ್ದೆ.
ಹಾಂ
ಆಮೇಲೆ ಯಾರೋ ಹೇಳಿದರು, ಕೈಯಲ್ಲಿ ಬಳೆ ಇದ್ದರೆ ನಿಮ್ಮನ್ನು ಯಾರೂ ಮಾತಾಡ್ಸಲ್ಲ ಅನ್ನೋ ಒಂದು ಮನೋಭಾವನೆ ಹೇಳಿದರು ನಮ್ಮ ಸ್ನೇಹಿತರು.
ಹಾಂ
ಸರಿ ಅಂದ್ಬಿಟ್ಟು ಇದನ್ನು ಹಾಕಿ ಇದನ್ನು ಹಾಕು ಆಮೇಲೆ ಹೋಗ್ತಾಯಿದ್ದೆ. ಗಾಡಿ ಓಡಿಸುವಾಗ ಅದೇನಾಯಿತು, ಕಣ್ಣಿಗೆ ಧೂಳು ಬೀಳುತ್ತಂತ ಒಂದು ಕನ್ನಡಕ ಒಂದು ಹಾಕ್ತಾಯಿದ್ದೆ.
ಹ್ಞೂ ಹ್ಞೂ
ಗಾರ್ಮೆಂಟ್ಸ್ಗಳಲ್ಲಿ ಹೇಳೋರು ಹೆಣ್ಮಕ್ಳು ಆಯಿತು, ಯಾರೋ ಪ್ರತಿಯೊಬ್ಬರು, ಇಲ್ಲ ಸರ್ ನೀವು ವಿಷ್ಣು ಸರ್ ಥರ ಇದ್ದೀರಾ ಅಂತ. ನಾವು ಅವ್ರ ಥರ ಇಲ್ಲ, ಈಗೂ ಇಲ್ಲ ಸರ್, ಬಟ್ ಜನ ಹೇಳ್ತಾ ಬಂದರು.
ಹ್ಞೂ
ಆವಾಗ ನನಗೆ ಒಂದು ಸ್ವಲ್ಪ ತಲೆ ಕೆಡಿಸ್ಕೊಂಡೆ, ನೋಡೋಣ ಅವ್ರ ಥರ ಒಂದು ಬಟ್ಟೆ ಹೊಲಿಸಿ ನೋಡೋಣ ಅಂತ ಹೊಲಿಸಿ ಫೋಟೋ ತೆಗೆಸಿ ಎಲ್ಲ ತೋರಿಸಿದಾಗ, ಇಲ್ಲ ನೀವು ಅವ್ರ ಥರನೇ ಕಾಣ್ತೀರ.
ಹಾಂ ಸರ್.
ಆವಾಗ ನನಗೆ ಒಪ್ಪಲಿಲ್ಲ.
ಹ್ಞೂ
ಇನ್ನೂ ಒಂದು ಜೊತೆ ಹೊಲಿಸಿ ಹಂಗೆ ಹಂಗೆ ಮಾಡ್ತಾ ಬಂದ್ವಿ ಮಾಡ್ತಾ ಬಂದ್ವಿ. ಕನ್ನಡಿಗರು ಒಂದು ಸ್ವಲ್ಪ ಆಶೀರ್ವಾದ ಮಾಡಿದರು, ಇಲ್ಲ ಇದ್ದರೆ ಅಂತ.
ಓಕೆ ಸರ್.
ಹಾಗಾಗಿ ಒಂದು ಎರಡು ಮೂರು ನಾಲ್ಕು ಐದು ಆರು ಹೀಗೆ ಮಾಡ್ಕೊತ ಮಾಡ್ಕೊತ ಅವರು ಅಭಿನಯ ಮಾಡ್ಕೊತ ಬಂದೆ.
ಹ್ಞೂ
ಅದೆಲ್ಲ ನೋಡಿ ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಒಂದು ಅವಕಾಶ ಸಿಕ್ತು.
ಹ್ಞೂ ಹ್ಞೂ
ಅದರಲ್ಲಿ ಕೂಡ ಮಾಡಿದೆ. ವಿಜಯ ರಾಘವೇಂದ್ರ ಸರು ತಾವೆಲ್ಲ ನೋಡಿದ್ದೀರ, ಯಾವ ರೀತಿ ಸ್ಪಂದಿಸಿದರು, ಯಾವ ರೀತಿ ಇದು ಮಾಡಿದ್ರು ಅಂತ.
ಹ್ಞೂ
ಇದು ಬಿಡಬೇಡಿ, ಮುಂದುವರಿಸಿ ಅಂತ ಅವರು ನನ್ನ ಕಿವಿ ಮಾತು ಹೇಳಿದರು. ಹಾಗಾಗಿ ಅದನ್ನು ಮಾಡ್ತಾ ಬಂದೆ. ಅದಾದ ನಂತರ ಭರ್ಜರಿ ಕಾಮಿಡಿ ನಮ್ಮ ಗುರುಪ್ರಸಾದ್ ಸರ್ ಕೂಡ ಬಿಡಲಿಲ್ಲ, ಅದು ಒಂದು ವೇದಿಕೆಗೆ ಕರ್ಕೊಂಡು ಹೋದರು.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಎಲ್ಲ ಜನ ಇಷ್ಟಪಟ್ಟರು. ಹಾಗಾಗಿ ಆ ಜನರ ಆಶೀರ್ವಾದದಿಂದ ಇವತ್ತು ಒಂದು ಒಬ್ಬ ಜೂನಿಯರಾಗಿ ಕಲಾವಿದನಾಗಿ ಬಾಳ್ತಾಯಿದ್ದೆ ಸರ್.
ಹ್ಞೂ ಹ್ಞೂ ಸರ್, ಈಗ ವಿಷ್ಣುವರ್ಧನ್ ಅವರ ಈಗ ವೇಷನ ಧರಿಸ್ತಾ ಇದ್ದಾರಲ್ಲ, ಈಗ ಇವಾಗಿನ ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ ಸರ್ ಈಗ?
ಖಂಡಿತ ಸರ್, ಜೀವನ ಅವತ್ತು ಹೆಂಗಿದೆ ಇವತ್ತು ಹಾಗೆ ಇದೆ.
ಹಾಂ ಹೇಳಿ. ಹಾಂ ಸರ್.
ಬಟ್ ಅವತ್ತು ಜನ ನನ್ನ ಗುರುತಿಸಿದ್ದಿಲ್ಲ, ಇವತ್ತು ನನ್ನ ಜನ ಗುರುತಿಸ್ತಾರೆ. ದುಡ್ಡು ಇರುತ್ತೆ, ನಾಳೆ ಹೋಗುತ್ತೆ, ಬಟ್ ಇವತ್ತು ಪ್ರೀತಿ ಅಭಿಮಾನ ತೋರಿಸ್ತದ್ರಲ್ಲ, ಅದಕ್ಕಿಂತ ದೊಡ್ಡದು ಯಾವುದಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ನಾನು ಈ ನಾಡಲ್ಲಿ ಹುಟ್ಟಿದ್ದು ನನ್ನ ಪುಣ್ಯ ಅಂತ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ಕನ್ನಡಿಗರ ಪರವಾಗಿ ಇದು ಒಂದು ಜಾಗೃತಿ ಮಾಡ್ತಾಯಿದ್ದೀನಿ. ಆಮೇಲೆ ಜನ ಎಲ್ಲ ಸ್ಪಂದಿಸ್ತಾರೆ, ಜನ ಆಶೀರ್ವಾದ ಮಾಡ್ತಾರೆ, ಹೋದ ಕಡೆಗೆಲ್ಲ ನಾಲ್ಕು ಜನ ಗುರುತಿಸ್ತಾರೆ. ಉದಾಹರಣೆ ಸರ್, ನೀವು ಜೂನಿಯರ್ ವಿಷ್ಣುವರ್ಧನ್, ಅದಕ್ಕಿಂತ ದೊಡ್ಡದು ಯಾವುದಿಲ್ಲ ಸರ್.
ಸರ್, ಇವಾಗ ವಿಷ್ಣುವರ್ಧನ್ ಸರ್ ಇದ್ದಿದ್ರೆ ಅವರು ನಿಮ್ಮ ಆ್ಯಕ್ಟಿಂಗನ್ನು ನೋಡಿ ಏನಾಗ್ತಿತ್ತು ಹಾಗೆ ನಿಮ್ಮ ಒಂದು ಅನಿಸಿಕೆ?
ಸರ್, ನನಗೂ ಆಸೆ ಇತ್ತು,
ಹಾಂ, ಬಟ್ ಇವಾಗಿಲ್ಲ, ಗುರು ಗುರುಗಳಿಲ್ಲ.
ಅದೇ ಅದೇ ಇಲ್ಲ.
ಹ್ಞೂ
ನಿಜವಾಗ್ಲೂ ನಮ್ಮಂಥವ್ರನ್ನ
ಇರಲಿ ಇರಲಿ ಸರ್, ಇರಲಿ ಸರ್, ಕಷ್ಟ ಮಾಡ್ಕೋಬೇಡಿ. ಒಳ್ಳೆಯ ಒಬ್ಬ ಕಲಾವಿದರವರು.
ಬೆಳೆಸಿದ್ರೆ ಸರ್.
ನಿಜವಾಗ್ಲೂ ಒಂದು ತುತ್ತ ಅನ್ನ ಹಾಕ್ತಾ ಇದ್ದಾರೆ ಸರ್ ಅವರು. ಹಾಂ,
ನಿಜವಾಗ್ಲೂ ಬೆಳೆಸ್ತಿದ್ರು ಸರ್,
ಇರಲಿ ಸರ್, ಕಷ್ಟ ಮಾಡ್ಕೋಬೇಡಿ, ಹೇಳಿ ಸರ್, ಪರವಾಗಿಲ್ಲ.
ನಿಜವಾಗ್ಲೂ ಅವ್ರು ಇದ್ದಿದ್ರೆ ನನ್ನ ಹತ್ತಿರದಿಂದ ಕರೆದು ಒಂದು ಕನಸಿನಲ್ಲಿ ಕೂಡ ಬಂದು ನನ್ನ ಬಗ್ಗೆ ಮಾತಾಡಿದ್ದಾರೆ ಸರ್ ಅವರು. ಅದೇ ಭರ್ಜರಿ ಕಾಮಿಡಿಯಲ್ಲಿ ಕೂಡ ನಾನು ಅಭಿನಯ ಮಾಡಿದಾಗ ಆ ವಿಷಯದ ಬಗ್ಗೆ ಗುರುಪ್ರಸಾದ್ ಸರ್ ಕೇಳಿದಾಗ ಅವ್ರು ಅದೇ ಮಾತು ಹೇಳಿದರು, ಕನಸಲ್ಲಿ ಬಂದು ನನ್ನ ಬಗ್ಗೆ ಒಳ್ಳೆ ವ್ಯಕ್ತಿ ಅಂತ ಹೇಳಿದಾರೆ ಸರ್, ಅದಕ್ಕಿಂತ ದೊಡ್ಡದು ಯಾವುದಲ್ಲ, ನಾನೊಬ್ಬ ಪುಣ್ಯವಂತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ನಿಜ ಸರ್, ನಿಜ ನಿಜ.
ಆ ವ್ಯಕ್ತಿ ತುಂಬ ಒಳ್ಳೆ ವ್ಯಕ್ತಿ, ತುಂಬ ಒಳ್ಳೆ ವ್ಯಕ್ತಿ ಅಂತ ಮೂರು ಬಾರಿ ನಮ್ಮ ಸ್ನೇಹಿತರ ಕನಸಲ್ಲಿ ಬಂದು ಹೇಳಿದ್ದಾರೆ.
ಹ್ಞೂ
ಹಾಗಾಗಿ ಅದು ಒಂದು ಖುಷಿ ಸರ್. ಮತ್ತು ನಾನು ಯಾವುದೇ ಕೆಲಸ ಮಾಡಬೇಕಾದ್ರೂ ಎಲ್ಲೇ ಹೋಗಬೇಕಾದ್ರೂ ಕೂಡ ಕಣ್ಣು ಮುಚ್ಕೊಂಡು ಸರ್ಗೆ ಬೇಡ್ಕೊತೇನೆ ಸರ್, ಸ ಅಣ್ಣ ಹಿಂಗೆ ಹೋಗ್ತಾಯಿದ್ದೀನಿ, ನಿಮ್ಮ ಆಶೀರ್ವಾದ. ಆಮೇಲೆ ಯಾವುದೇ ಒಂದು ವೇದಿಕೆಗೆ ಹೋದ್ರೂ ಕೂಡ ಅವ್ರಿಗೆ ನೆನೆಸ್ಕೊಂಡೆ ನಾವು ವೇದಿಕೆ ಹತ್ತೀವಿ ಸರ್. ನಿಜವಾಗ್ಲೂ ಸರ್ ಆಶೀರ್ವಾದ ಇದ್ದಿದ್ದಕ್ಕೆ ಈ ಮಟ್ಟಕ್ಕೆ ಬಂದಿದ್ದೇನೆ ಸರ್.
ನಿಜ ನಿಜ.
ಇವತ್ತು ಗದಗ ಜಿಲ್ಲೆ ಗದಗ ತಾಲೂಕಿನ ಮುಳಗುಂದ ಗ್ರಾಮ ಅಲ್ಲ ಸರ್ ಇದು.
ಹೌದು ಸರ್,
ಮುಳಗುಂದ ಗ್ರಾಮದಲ್ಲಿ ಇವತ್ತು ನನ್ನ ಕರೆಸಿ ಈ ಜನ ನಮ್ಮನ್ನು ನೋಡಿ ಖುಷಿ ಪಟ್ಟಿದ್ದಾರೆ. ಇನ್ನೂ ನನ್ನ ಅಭಿನಯನ ನೋಡಿಲ್ಲ, ಆದರೂ ಇಷ್ಟು ಜನ ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ. ಇನ್ನು ನಮ್ಮ ಅಭಿನಯ ಮತ್ತು ಸಂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ, ನೀವು ನೋಡ್ತೀರಿ ಸರ್ ಖಂಡಿತ.
ಆಗುತ್ತೆ ಸರ್, ಹೌದು.
ಯಾವತ್ತಿಗೂ ಗದಗ ಜಿಲ್ಲೆಯ ಜನತೆಗೆ ಮತ್ತು ಮುಳಗುಂದ ತಾಲೂಕಿನ ಮುಳಗುಂದ ಪಟ್ಟಣದ ಎಲ್ಲ ಜನತೆಗೂ ಕೂಡ ವಿಶೇಷವಾಗಿ ನಮ್ಮ ಕರ್ನಾಟಕದ ಆರಕ್ಷಕರ ಬಗ್ಗೆ ಮಾತಾಡಬೇಕು ಸರ್. ಇವತ್ತು ನಾನು ಇಲ್ಲಿ ಒಂದು ಕನ್ನಡ ಜಾಗೃತಿ ಮಾಡ್ತಾಯಿದ್ದೀನಿ, ನನಗೆ ಶಕ್ತಿಯಾಗಿ ನಿಂತಂಥ ಇಡೀ ಕರ್ನಾಟಕದ ಆರಕ್ಷಕರಿಗೆ ಧನ್ಯವಾದಗಳು ಸರ್. ಇವತ್ತು ವಿಶೇಷವಾಗಿ ಮುಳಗುಂದ ಪಟ್ಟಣಕ್ಕೆ ನನ್ನ ಕರೆಸಿದಂಥ ನನ್ನ ಆರಕ್ಷಕರು ಕೂಡ ಅವರು ಮಂಜುನಾಥ್ ಮುಳಗುಂದ ಅಂತ, ಅವರು ಕೂಡ ಇವತ್ತು ಮನಸ್ಸು ಮಾಡಿ, ಇಲ್ಲ ಸರ್ ನಿಮ್ಮನ್ನು ಒಂದು ಬಾರಿ ಕರೆಸ್ಬೇಕಂತ ಅವರು ಮನಸ್ಸು ಮಾಡಿ ಇಲ್ಲಿ ಕರೆಸಿ ಈ ಜನಕ್ಕೆ ಪರಿಚಯ ಮಾಡಿದಂಥ ಮಂಜುನಾಥ್ ಮುಳಗುಂದ್ ಸರ್ ಅವರಿಗೆ ನನ್ನ ಕಡೆಯಿಂದ, ನನ್ನ ಕುಟುಂಬದವ್ರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೇನೆ ಸರ್.
ಹೌದು.
ಒಳ್ಳೆಯದಾಗಲಿ. ಈ ಕಾರ್ಯಕ್ರಮವನ್ನು ನೋಡೋಣ ಸರ್, ಸಂಜೆ ಇರುತ್ತೆ.
ಓಕೆ ಸರ್, ತುಂಬ ಧನ್ಯವಾದಗಳು sir.
ಒಳ್ಳೆಯದಾಗಲಿ ಸರ್. ತಮಗೂ ಕೂಡ, ರಾಜು ಹಡಪದವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು sir.
Thank you sir, thank you.
Jai Hind, Jai Karnataka ಮಾತೆ.
Jai Karnataka ಮಾತೆ.
ಕನ್ನಡಿಯಲ್ಲಿ ಕನ್ನಡ, ಬಳ್ಳಾರಿಯಲ್ಲಿ ಎಕ್ಕಡ, ಬೆಂಗಳೂರಲ್ಲಿ ಎನ್ನಡ, ನೀ ಮರೆಯಬೇಡ ಕನ್ನಡ ಕನ್ನಡ ಕನ್ನಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir.
ನಮಸ್ತೆ.